News Next ವಾಹಿನಿಯ ದಿನಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನದ ಗ್ರಹಗಳ ಸಂಚಾರದ ಆಧಾರದ ಮೇಲೆ ಹನ್ನೆರಡು ರಾಶಿಗಳ ಇಂದಿನ ದಿನಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಇಂದು ಶನಿವಾರ, ಅಕ್ಟೋಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು. ಮೇಷರಾಶಿ. ನೀವು ಹೆಚ್ಚು ಎಚ್ಚರಿಕೆಯಿಂದ ಇರುವುದು ಉತ್ತಮ. ಹಠಾತ್ ತೊಂದರೆ, ಧನ ನಷ್ಟ, ಆರೋಗ್ಯದ ಸಮಸ್ಯೆ, ಉದ್ಯೋಗಕ್ಕೆ ಸಂಬಂಧಿಸಿದಂಥ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಅನಾವಶ್ಯಕ ಪ್ರಯಾಣವನ್ನು ತಪ್ಪಿಸುವುದು ಬಹಳ ಉತ್ತಮ. ವಿಶೇಷವಾಗಿ ಬ್ಯಾಂಕ್, ಬಡ್ಡಿ ವ್ಯವಹಾರ, ವ್ಯಾಪಾರ, ರೈಲ್ವೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಹೆಚ್ಚು ಜಾಗರೂಕರಾಗಿ ಇರಬೇಕು. ಅನಿರೀಕ್ಷಿತ ಘಟನೆಗಳು ಸಂಭವಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ವೃಷಭ ರಾಶಿ. ಆರಂಭದಲ್ಲಿ ದಿನವು ಹರ್ಷಚಿತ್ತದಿಂದ ಲವಲವಿಕೆಯಿಂದ ಕೂಡಿರುತ್ತದೆ. ಕ್ರೀಡಾಕೂಟ, ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸುತ್ತೀರಿ. ಮಕ್ಕಳ ಜೊತೆಗೆ ಮೋಜಿನ ಚಟುವಟಿಕೆಯಲ್ಲಿ ತೊಡಗುವಿರಿ. ದಿನದ ಉತ್ತರಾರ್ಧದಲ್ಲಿ ಹಿರಿಯರು ಮತ್ತು ಅಧಿಕಾರ ಸ್ಥಾನದಲ್ಲಿರುವವರು ನಿಮಗೆ ನಿರಾಸೆಯನ್ನು ಉಂಟು ಮಾಡಬಹುದು. ಆದರೆ ಇದು ತಾತ್ಕಾಲಿಕ. ನಿಮ್ಮ ಉತ್ಸಾಹವನ್ನು ಕುಗ್ಗಲು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಮಿಥುನ ರಾಶಿ. ಮನೆಯಲ್ಲಿ ಸುಧಾರಣೆಗಳಿಗೆ ಅಥವಾ ಕುಟುಂಬದ ಚರ್ಚೆಗಳಿಗೆ ಸಂಬಂಧಿಸಿದಂಥ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ನೀವು ರೂಪಿಸುತ್ತೀರಿ. ಮನೆಗೆ ಅತಿಥಿಗಳು ಆಗಮಿಸುವಂಥ ಸಾಧ್ಯತೆ ಇದೆ. ಪೋಷಕರು ಮತ್ತು ಅಧಿಕಾರಿಗಳ ಜೊತೆಗೆ ವ್ಯವಹಾರ ಮಾಡುವಾಗ ಎಚ್ಚರಿಕೆಯಿಂದ ಇರುವಂಥದ್ದು ಉತ್ತಮ. ವೃತ್ತಿ ವಲಯದಲ್ಲಿರುವವರಿಗೆ ಸ್ಪಷ್ಟತೆ ಸಿಗುವ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿ. ನಿಮ್ಮ ರಾಶಿಯಲ್ಲಿ ಚಂದ್ರನು ಅದೃಷ್ಟದ ಗುರು ಜೊತೆಗೆ ನೃತ್ಯ ಮಾಡ್ತಾ ಇದ್ದಾನೆ. ಉತ್ತಮ ಶಕ್ತಿಯನ್ನು ನೀವು ಆನಂದಿಸ್ತೀರಿ. ಆದರೂ ಕೂಡ ಚಿಂತೆ ಮಾಡಲು ಕಾರಣವಾಗುವಂಥ ಸಣ್ಣ ವಿಚಾರಗಳು ಎದುರಾಗುವ ಸಾಧ್ಯತೆ ಇದೆ. ಅತಿಯಾದ ಚಿಂತೆಯನ್ನು ತಪ್ಪಿಸಿ. ಕುಟುಂಬ ಸದಸ್ಯರ ಸಹಕಾರ ನಿಮಗೆ ದೊರೆಯಲಿದೆ. ಸಿಂಹರಾಶಿ. ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಭರವಸೆಯನ್ನು ಹೊಂದಿರುತ್ತೀರಿ. ಇದು ದೊಡ್ಡ ಖರೀದಿಗೆ ಮುಂದಾಗುವಂತೆ ಮಾಡಬಹುದು. ನಿಮ್ಮ ಸಂಪತ್ತಿನ ಬಗ್ಗೆ ಸಂತೋಷ ಪಡುವಿರಿ. ಆದರೆ ಸಾಲ, ತೆರಿಗೆ ಅಥವಾ ಜಂಟಿ ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿರಾಸೆ ಉಂಟಾಗುವ ಸಾಧ್ಯತೆ ಇದೆ. ಕೆಲಸದಲ್ಲಿ ನಿಮ್ಮ ಬಾಸನ್ನು ಸಂತೋಷವಾಗಿಡಲು ಸಾಧ್ಯವಾಗುತ್ತದೆ. ಕನ್ಯಾ ರಾಶಿ. ನಿಮ್ಮ ರಾಶಿಯಲ್ಲಿ ಚಂದ್ರನು ಅದೃಷ್ಟದ ಗುರುವಿನ ಜೊತೆಗೆ ಇದ್ದಾನೆ. ಹೀಗಾಗಿ ಹಳೆಯ ಸಂಬಂಧ, ಹಳೆಯ ಸ್ನೇಹಿತರ ಭೇಟಿಯಾಗುವಂಥ ಸಾಧ್ಯತೆ ಇದೆ. ಮಾರಾಟ ಮತ್ತು ಮಾರುಕಟ್ಟೆಯಲ್ಲಿ ನಿಮ್ಮ ಮಾತಿಗೆ ಮನ್ನಣೆ ಸಿಗಲಿದೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರುತ್ತದೆ. ಆರೋಗ್ಯ ಕೂಡ ಉತ್ತಮವಾಗಿ ಇರುತ್ತದೆ. ತುಲಾರಾಶಿ. ವೃತ್ತಿಯಲ್ಲಿ ಗುರಿಗಳನ್ನು ಸಾಧಿಸಲು, ಹೊಸ ಸಂಪರ್ಕಗಳನ್ನು ಬೆಳೆಸಲು ಉತ್ತಮವಾಗಿರುವಂಥ ದಿನ. ದೀರ್ಘ ಪ್ರಯಾಣ ಮಾಡುವವರು ಸಮಯಕ್ಕೆ ಸರಿಯಾಗಿ ತಲುಪ್ತಾರೆ. ಆರ್ಥಿಕ ವಿಷಯದಲ್ಲಿ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ವೃಶ್ಚಿಕ ರಾಶಿ. ಆರ್ಥಿಕ ಪರಿಸ್ಥಿತಿ ಸ್ಥಿರವಾಗಿ ಸುಧಾರಣೆ ಕಾಣುವ ಲಕ್ಷಣಗಳು ಗೋಚರಿಸುತ್ತದೆ. ಆರೋಗ್ಯದ ಬಗ್ಗೆ ಕಾಳಜಿ ಇರುವಂಥದ್ದು ಮುಖ್ಯ. ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ತನ್ನಿ. ಸಮಾನ ಮನಸ್ಕರ ಜೊತೆಗಿನ ಸಂಭಾಷಣೆ ಸಂತಸವನ್ನು ತರುತ್ತದೆ. ವೈಯಕ್ತಿಕ ಗುರಿಯ ಕಡೆಗೆ ಸಾಗಲು ಇತರರು ಬೆಂಬಲ ನೀಡುತ್ತಾರೆ.